ಬಣ್ಣ ಪೈಂಟ್ ಕಾರ್ಮಿಕರ ಸಂಘದಿಂದ ಕೆಚ್ಚೆದೆಯ ಕನ್ನಡತಿ ಅನು ಅಕ್ಕಗೆ ಸನ್ಮಾನ. ನಗರದಲ್ಲಿರುವ ಶಿಡ್ಲಘಟ್ಟ ತಾಲೂಕು ಬಣ್ಣ ಪೈಂಟ್ ಕಾರ್ಮಿಕರ ಸಂಘದ ವತಿಯಿಂದ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಹರಿಕಾರಣಿ ಸಮಾಜ ಸೇವಕಿ ಕೆಚ್ಚೆದೆಯ ಕನ್ನಡತಿ ಅಕ್ಕ ಅನು ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಉದ್ಘಾಟನೆಯನ್ನ ಅಕ್ಕ ಅನು ಅವರು ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಿದರು. ಒಬ್ಬ ಯುವತಿ ಮನೆಯಿಂದ ಹೊರ ಹೋದ್ರೆ ಮನೆಯವರಿಗೆ ಚಿಂತೆ, ಮಗಳು ಅದ್ಯಾವಾಗ ಮನೆಗೆ ಮರಳುತ್ತಾಳೋ ಎಂದು. ಆದ್ರೆ ಇದೀಗ ಕಾಲ ಬದಲಾಗಿದೆ. ಪುರುಷನಷ್ಟೇ ಮಹಿಳೆಯೂ ಧೈರ್ಯಶಾಲಿ, ಸಾಧನೆ ವಿಚಾರದಲ್ಲಿ ಪುರುಷನನ್ನ ಮೀರಿ ನಿಂತಿದ್ದಾಳೆ. ಇಲ್ಲೊಬ್ಬ ಹೆಣ್ಣು ಮಗಳು ಮನೆಯಿಂದ ಆಚೆ ಬಂದು ತನ್ನದೇ ಆದ ಒಂದು ಆರ್ಮಿ ಕಟ್ಟಿಕೊಂಡು ರಾಜ್ಯದ ಸರ್ಕಾರಿ ಕನ್ನಡ ಶಾಲೆಗಳ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಂತಿದ್ದಾಳೆ. ತಂಡದ ಯುವಕರನ್ನ ಯೋಧರೆಂದೇ ಸಂಬೋಧಿಸುವ ಈ ಹುಡುಗಿಯ ಹೆಸರು ಅನು. ಇವರನ್ನ ಎಲ್ಲರೂ ಅಕ್ಕ ಅನು ಎಂದೇ ಕರೆಯುತ್ತಾರೆ. ಸಮಾಜ ಸೇವಕಿ ಕನ್ನಡದ ಕೆಚ್ಚೆದೆಯ ಕನ್ನಡತಿ ಅಕ್ಕ ಅನು ಹಾಗೂ ತಂಡದವರಾದ ಗಣೇಶ್ ಕುಮಾರ್, ಪ್ರಜ್ವಲ್, ಚಂದಶಾಲ್, ಅಕ್ಷಯ್ ಕುಮಾರ್, ಸುದೀಪ್, ನಂಜನಗೂಡು ಶಿವು, ಕೊಂಚಗೇರ್ಸ್ ಬಸವರಾಜ್ ಸೇರಿದಂತೆ ಇನ್ನು ಅನೇಕ ಕಾರ್ಮಿಕ ಸಂಘದ ವತಿಯಿಂದ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಚ್ಚೆದೆಯ ಕನ್ನಡತಿ ಅಕ್ಕ ಅವರು, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇದು ಮೊದಲನೇ ಸಾರಿ ಅಲ್ಲ, ಎರಡನೇ ಸಾರಿ ಬರುತ್ತಿರುವುದು. ಸುಮಾರು ವರ್ಷಗಳ ಹಿಂದೆ ಅಪ್ಪೇಗೌಡನಹಳ್ಳಿ, ಮೇಲೂರು, ಮುತ್ತೂರು ಗ್ರಾಮಗಳಲ್ಲಿ ಕೆಲಸ ಮಾಡಿದ್ದೇವೆ. ನಂತರ 8 ತಿಂಗಳ ಹಿಂದೆ ಚಿಂತಾಮಣಿ ತಾಲೂಕಿನ ಮುನಗಹಳ್ಳಿ ಗ್ರಾಮದಲ್ಲಿ ಕೆಲಸ ಮಾಡಿದ್ದೇವೆ. ಈಗ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಹತ್ತಿರ ಬಚ್ಚನಹಳ್ಳಿ ಗ್ರಾಮಕ್ಕೆ ಬಂದಿದ್ದೇವೆ. ನಾನು ಮೂಲತಃ ಕಲ್ಯಾಣ ಕರ್ನಾಟಕದ ಆ ಭಾಗದ ಹೆಣ್ಣು ಮಗು. ನಾನು ರಾಯಚೂರು ಜಿಲ್ಲೆಯ ಸಿನ್ನೂರು ತಾಲೂಕಿನ ಚಿಕ್ಕ ಬೇರಿಗೆ ಗ್ರಾಮದ ಯುವತಿ. ನಾನು ಈವರೆಗೂ ಸುಮಾರು 141 ಶಾಲೆಗಳಿಗೆ ಪೇಂಟ್ ಮಾಡಿದ್ದೇನೆ. 25 ಜಿಲ್ಲೆಗಳಲ್ಲಿ ಕೆಲಸ ಮಾಡುತ್ತಾ ಶಾಲೆಗಳಿಗೆ ಸುಣ್ಣ ಬಣ್ಣ ಆಗಿರಬಹುದು, ಸ್ವಚ್ಛತೆ ಆಗಿರಬಹುದು, ಮಕ್ಕಳಿಗೆ ಬೇಕಾಗಿರುವಂತಹ ಆಟೋಪಕರಣಗಳು, ಪೀಠೋಪಕರಣಗಳು ಮತ್ತು ಗೋಶಾಲೆಗಳಿಗೆ ಭೇಟಿ ನೀಡಿರುವುದಾಗಿರಬಹುದು. ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಶುಚಿತ್ವದ ಬಗ್ಗೆ ಮತ್ತು ಗ್ರಾಮ ಸ್ವಚ್ಛತೆ ಅಭಿಯಾನಗಳು, ವಿವಿಧ ರೀತಿಯ ಅಭಿಯಾನಗಳನ್ನ ಮಾಡುತ್ತಾ ಬಂದಿರುವುದು. ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ, ಧೂಳು ಮುಕ್ತ ಕರ್ನಾಟಕ ಸುಮಾರು ಅಭಿಯಾನಗಳನ್ನ ಮಾಡಿದ್ದೇವೆ. ಜೊತೆ ಜೊತೆಯಲ್ಲಿ ಕಾಡು ಬೆಳೆಸಿ ನಾಡು ಉಳಿಸಿ ಎಂಬ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಮಿಕ ನಿರೀಕ್ಷಕರಾದ ಶಬಾನಾ ಅಬ್ನಿವ್, ಶಿಡ್ಲಘಟ್ಟ ಕಾರ್ಮಿಕ ನಿರೀಕ್ಷಕರಾದ ವಿಜಯಲಕ್ಷ್ಮಿ, ಬಣ್ಣ ಮತ್ತು ಗಾರೆ ಕಾರ್ಮಿಕ ಸಂಘದ ಅಧ್ಯಕ್ಷ ವೆಂಕಟರಮಣಪ್ಪ, ಗೌರವಾಧ್ಯಕ್ಷ ಮುನಿರಾಜು, ಉಪಾಧ್ಯಕ್ಷ ನಟರಾಜು, ಪ್ರಧಾನ ಕಾರ್ಯದರ್ಶಿ ಬಾಬು, ಖಜಾಂಚಿ ಸುಬ್ರಹ್ಮಣಿ, ಸದಸ್ಯರಾದ ಕುಪ್ಪೇನಹಳ್ಳಿ ಮಂಜುನಾಥ್, ಚಿಕ್ಕದಾಸರಹಳ್ಳಿಯ ಲೋಕೇಶ್, ಮರಗೆಲಸ ತಾಲೂಕಾ ಅಧ್ಯಕ್ಷ ಪ್ರದೀಪ್ ಹಾಗೂ ತಾಲೂಕು ಬಣ್ಣ ಪೇಂಟ್ ಕಾರ್ಮಿಕರ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. Lokesh, NKS TV4 news, Sidlaghatta.
ಅಂತ ವಾತಾವರಣದಲ್ಲಿ ತುಂಬಾ ಬಾಲ್ಯ ವಿವಾಹಗಳು ಹೆಚ್ಚಾಗ್ತಾ ಇದ್ವು. ನಿರುದ್ಯೋಗ, ಬಡತನ, ಅನಕ್ಷರತೆ ಇದನ್ನೆಲ್ಲ ಕಂಡ ನಾನು ಮೊದಲು ಇದೆಲ್ಲ ಜನಗಳ ಅಭಿವೃದ್ಧಿ ಹೊಂದ್ಬೇಕಂದ್ರೆ ಶಿಕ್ಷಣ ಅಭಿವೃದ್ಧಿ ಆಗ್ಬೇಕು. ಶಿಕ್ಷಣ ಅಭಿವೃದ್ಧಿ ಆಗ್ಬೇಕಂದ್ರೆ ಬಡ ಮಕ್ಕಳ ಶಿಕ್ಷಣಕ್ಕೆ ಅನುವು ಮಾಡಿಕೊಡುವಂತ ಒಂದೇ ಒಂದು ಶಾಲೆ ಅಂದ್ರೆ ಅದು ಸರ್ಕಾರಿ ಕನ್ನಡ ಶಾಲೆ. ಆ ಶಾಲೆಗಳು ಅಳಿವಿನಂಚಿನಲ್ಲಿದ್ವು. ಅಂದ್ರೆ ತುಂಬಾ ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದ್ವು. ಆ ಮೂಮೆಂಟ್ ಅಲ್ಲಿ ನಾವೇನ್ ಮಾಡಿದೀವಿ ಅಂತಂದ್ರೆ, ಕನ್ನಡ ಶಾಲೆಗಳು ಯಾಕೆ ಮುಚ್ತಾ ಇದ್ದೇವೆ ಅಂತ ನಾವು ಪರಿಗಣಿಸಿದಾಗ ಶಾಲಾ ಶಿಕ್ಷಕರನ್ನ ಹೋಗ್ಬಿಟ್ಟು ಕೇಳಿದ್ವಿ, ಯಾಕೆ ಕನ್ನಡ ಶಾಲೆಗಳು ಮುಚ್ತಾ ಇದ್ದಾವೆ, ಯಾಕೆ ಕನ್ನಡ ಶಾಲೆಗಳಿಗೆ ಮಕ್ಕಳು ಬರ್ತಿಲ್ಲ ಅಂದಾಗ ನಮ್ಗೆ ಶಿಕ್ಷಕರು ಹೇಳಿದ್ರು, ಕನ್ನಡ ಶಾಲೆಗಳ ಮೇಲೆ ಪೋಷಕರ ಒಂದು ಅಭಿರುಚಿ ಕಡಿಮೆ ಆಗ್ಬಿಟ್ಟಿದೆ ಅಮ್ಮ, ಅವರೆಲ್ಲ ಖಾಸಗೀಕರಣಕ್ಕೆ ಮಾರು ಹೋಗಿ ಖಾಸಗಿ ಶಾಲೆಗಳಿಗೆಲ್ಲ ಕಳಿಸ್ತಾ ಇದ್ದಾರೆ, ಯಾಕೆ ಈ ತರ ಮಾಡ್ತಾ ಇದ್ದಾರೆ ಅಂತಂದೆಲ್ಲ ಕೇಳಿದಾಗ ನಾನು ಇವರು ಈ ಒಂದು ಉತ್ತರವನ್ನ ನಾನು ಶಿಕ್ಷಕರಿಂದ ನಾನು ಕಂಡುಕೊಂಡೆ. ತದಾದ ನಂತರ ನಾನು ಪೋಷಕರ ಹತ್ರನೂ ಹೋದೆ. ಪೋಷಕರು ಹೇಳಿದ್ರು, ಯಾಕೆ ನೀವು ಕನ್ನಡ ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ತಾ ಇಲ್ಲ, ಕನ್ನಡ ಶಾಲೆಯಲ್ಲಿ ಎಷ್ಟೊಂದು ಸರ್ಕಾರದಿಂದ ಬರುವಂತ ಉಪಯೋಗಗಳಿದ್ರು ಕೂಡ ಯಾಕೆ ಸದುಪಯೋಗ ಮಾಡ್ಕೋತಾ ಇಲ್ಲ, ದುಡ್ಡು ಕೊಟ್ಬಿಟ್ಟೆ ಖಾಸಗಿ ಶಾಲೆಗಳಿಗೆ ಯಾಕೆ ಕಳಿಸ್ತಾ ಇದ್ದೀರ ಅಂದಾಗ ನನ್ಗೆ ಆವಾಗ ವಿಚಾರ ಗೊತ್ತಾಗಿದ್ದು, ಕನ್ನಡ ಶಾಲೆಗಳಲ್ಲಿ ಸುಣ್ಣ ಬಣ್ಣ ಇಲ್ಲ, ಕನ್ನಡ ಶಾಲೆಗಳಲ್ಲಿ ಆಟೋಪಕರಣ, ಪೀಠೋಪಕರಣ, ಸ್ವಚ್ಛತಾ ವಾತಾವರಣ ಇಲ್ಲ, ಮತ್ತೆ ಪೌಷ್ಟಿಕ ಆಹಾರ ಇಲ್ಲ, ಎಷ್ಟೋ ಕನ್ನಡ ಶಾಲೆಯಲ್ಲಿ ಶಿಕ್ಷಕರು ಕೂಡ ಇಲ್ಲ, ಆದ್ರಿಂದ ನನ್ನ ಮಕ್ಕಳು ಏನ್ ಕಲಿಯೋದು, ನಾವಂತೂ ಕಲೀಲಿಲ್ಲ ಶಿಕ್ಷಣ, ನನ್ನ ಮಕ್ಕಳಾದ್ರೂ ಕಲೀಲಿ ಅಂದ್ಬಿಟ್ಟು ನಾವು ಸಾಲ ಸೂಲನು ಮಾಡಿ ಕಷ್ಟಪಟ್ಟು ನಮ್ಮ ಮಕ್ಕಳನ್ನ ತುಂಬಾ ಸುಸರ್ಜಿತವಾದಂತ ಖಾಸಗಿ ಶಾಲೆಗಳಿಗೆ ಕಳಿಸ್ತಾ ಇದೀವಂತ ಪೇರೆಂಟ್ಸ್ ಇಂದ ಈ ತರ ಒಂದು ಉತ್ತರ ಬಂದ ನಂತರ ನಾನು ಏನ್ ಮಾಡ್ಬೋದು, ನನ್ನ ಹತ್ರ ಯಾವುದೇ ಅಧಿಕಾರ ಇಲ್ಲ, ಯಾವುದೇ ಬಲವಾದಂತ ರಾಜಕೀಯ ಪಕ್ಷನೂ ಇಲ್ಲ, ಅಥವಾ ಯಾವುದೇ ಅಧಿಕಾರಿಯ ಮಗಳಲ್ಲ ನಾನು, ಅಥವಾ ಯಾವುದೇ ಶ್ರೀಮಂತನ ಮಗಳಲ್ಲ, ಬಡವನ ಬೆನ್ನೇರಿದ ಒಂದು ಯುವತಿ ನಾನು. ಆದ್ರಿಂದ ಏನ್ ಮಾಡ್ಬೋದಂತ ನಾನು ನೋಡಿದಾಗ ನಾನು ಶ್ರಮ ಪಡ್ಬೋದಲ್ಲ ಅನ್ಕೊಂಡು ಸ್ವಲ್ಪ ವರ್ಷಗಳ ಹಿಂದೆ ನಾನು ಒಂದಿಷ್ಟು ಸಾಲವನ್ನ ಪಡೆದುಕೊಂಡು ಸರ್ಕಾರಿ ಕನ್ನಡ ಶಾಲೆಗಳಿಗೆ ಸುಣ್ಣ ಬಣ್ಣ ಹಚ್ಚಲು ಆರಂಭ ಮಾಡಿದೆ. ಅಂದ್ರೆ ಇವಾಗ ಈ ಒಂದು ಶಾಲೆಗೆ ಬಂದಾಗ ನಮ್ಗೆ ನಿಮ್ಮೂರಿನ ಶಾಸಕರು, ಶಿಡ್ಲಘಟ್ಟ ಕ್ಷೇತ್ರ ಶಾಸಕರು ರವಿಕುಮಾರ್ ಸರ್ ಅವರು ಈ ಶಾಲೆಗೆ ಬೇಕಾಗಿರುವಂತ ಆಟೋಪಕರಣ, ಪೀಠೋಪಕರಣ, ಮತ್ತೆ ಆ ಶಾಲೆಗೆ ಬೇಕಾಗಿರುವಂತ ಸುಣ್ಣ ಬಣ್ಣದ ವ್ಯವಸ್ಥೆಯಿಂದ ಹಿಡಿದು ಶಾಲಾ ಮೈದಾನಕ್ಕೆ ಬೇಕಾಗಿರುವಂತ ಎಲ್ಲಾ ವ್ಯವಸ್ಥೆಗಳನ್ನ ಅವ್ರು ಮಾಡಿಕೊಟ್ರು. ಈಗ ನಾವು ಸುಮಾರು ದಿನ ಜನಗಳಿಗೆ ನಾವು ಗೊತ್ತು ಅಂತ, ಆಗ ನಾವ್ ಯಾರು ಜನಗಳಿಗೆ ಗೊತ್ತಿದ್ದಿಲ್ಲ. ಬಂದ್ಬಿಟ್ಟು ಯಾರ ಹತ್ರ ಆದ್ರೂ ಏನಾದ್ರೂ ಕೇಳ್ತೀವಿ ಅಂದ್ರೆ ಜನಗಳಿಗೆ ಒಂದು ಸಂಶಯ ಇದ್ದೇ ಇರುತ್ತೆ, ಅನುಮಾನ ಇದ್ದೇ ಇರುತ್ತೆ, ಯಾಕೆ ಈ ಹುಡುಗಿಗೆ ನಾವು ದುಡ್ಡನ್ನ ಕೊಡ್ಬೇಕು, ಬಣ್ಣವನ್ನ ಕೊಡಿಸ್ಬೇಕು ಅಂತ. ಆದ್ರಿಂದ ಯಾಕಂದ್ರೆ ಸಮಾಜ ಸೇವೆ ಅನ್ನೋದು ನಮ್ಮಿಂದ ಯೋಗ್ಯತೆ ಮತ್ತು ಯೋಗ ಇದ್ರೆ ಮಾತ್ರ ಮಾಡ್ಬೇಕು ಅಂತ ಕೆಲವು ಜನಗಳು ಮಾತಾಡ್ತಾರೆ. ಆದ್ರಿಂದ ನಾವೇನ್ ಮಾಡಿದ್ವಿ ಅಂದ್ರೆ, ನಾನೇ ಸ್ವಂತ ಒಂದಿಷ್ಟು ಸಾಲವನ್ನ ಪಡೆದುಕೊಂಡು ಒಂದಿಷ್ಟು ತಂಡವನ್ನ ಕಟ್ಕೊಂಡು ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯಲು ಆರಂಭ ಮಾಡಿದೆ. ಈ ಒಂದು ಎಲ್ಲರಿಗೂ ಶರಣು ಶರಣಾರ್ಥಿ.
ಹೌದು, ನಾನು ಕಾರ್ಯಕ್ರಮಗಳಿಗೆ ತುಂಬಾ ಹೋಗಲ್ಲ, ತುಂಬಾ ಸರಳ ಮತ್ತು ವಿರಳ ಕಾರ್ಯಕ್ರಮಗಳಿಗೆಲ್ಲ ಹೋಗ್ತೀನಿ. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇದು ಮೊದಲ ಸಾರಿ ಅಲ್ಲ, ಎರಡನೇ ಸಾರಿ ಸರ್ ಬರ್ತಾ ಇರೋದು. ಸುಮಾರು 3 ವರ್ಷದ ಹಿಂದೆನೇ ಅಬ್ಬೆಗೌಡನಹಳ್ಳಿ, ಮಾಲೂರು, ಮುತ್ತೂರು, ಮೇಲೂರು ಆ ಸೈಡೆಲ್ಲ ವರ್ಕ್ ಮಾಡಿದ್ವಿ. ಅದಾದ ನಂತರ 8 ತಿಂಗಳ ಹಿಂದೆ ಮುನುಗನಹಳ್ಳಿ, ಚಿಂತಾಮಣಿ ಹತ್ರ ಅಲ್ಲಿನೂ ಕೂಡ ಕೆಲಸ ಮಾಡಿದ್ವಿ. ಇವಾಗ ನಿಮ್ಮ ಶಿಡ್ಲಘಟ್ಟದ ಬಚ್ಚನಹಳ್ಳಿ ಗ್ರಾಮಕ್ಕೆ ಬಂದಿದ್ವಿ, ದಿಬ್ಬೂರಹಳ್ಳಿ ಹತ್ರ. ನಾನು ಅನ್ಕೊಂಡೇ ಇದ್ದಿಲ್ಲ ಇಷ್ಟು ಜನಗಳಿಗೆ ನಾನು ಗೊತ್ತು ಅಂತ. ಯಾಕಂದ್ರೆ ಮೂಲತಃ ನಾನು ಉತ್ತರ ಕರ್ನಾಟಕದ ಈ ಕಲ್ಯಾಣ ಕರ್ನಾಟಕ ಇದೆಯಲ್ಲ, ಹೈದರಾಬಾದ್ ಕರ್ನಾಟಕ, ಆ ಭಾಗದ ಒಂದು ಹೆಣ್ಮಗು. ಅಂದ್ರೆ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಚಿಕ್ಕಬೇರ್ಗಿ ಅನ್ನುವ ಒಂದು ಕುಗ್ರಾಮದ ಯುವತಿಯನ್ನ ಇಷ್ಟು ದೂರ ಕರ್ಕೊಂಬಂದು ಇಷ್ಟು ದೊಡ್ಡ ಪಟ್ಟಣದಲ್ಲಿ ನಮ್ಗೆ ಇಷ್ಟೆಲ್ಲ ನೀವು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀರಾ, ನನಗೆ ತುಂಬಾ ಖುಷಿಯ ವಿಚಾರ. ಯಾಕಂದ್ರೆ ನಾನು ಈ ಒಂದು ಪ್ರಮುಖ ಘಟ್ಟಕ್ಕೆ ಬರೋಕ್ ಕಾರಣ ನನ್ಗೆ ನನ್ನ ತಂಡ ಅಂತ ಹೇಳ್ಬೋದು. ಯಾಕಂದ್ರೆ ವಿಶೇಷವಾಗಿ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ವ್ಯಕ್ತಪಡಿಸ್ತೀನಿ. ನಾನು ಈವರೆಗೆ ಸುಮಾರು 141 ಶಾಲೆಗಳಿಗೆ ಪೇಂಟ್ ಮಾಡಿದ್ದೀನಿ. ಅಂದ್ರೆ ರಾಜ್ಯದ 25 ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಸುಣ್ಣ ಬಣ್ಣ ಆಗಿರ್ಬೋದು, ಶಾಲಾ ಸ್ವಚ್ಛತಾ ಆಗಿರ್ಬೋದು, ಶಾಲಾ ಮಕ್ಕಳಿಗೆ ಬೇಕಾಗಿರುವಂಥ ಆಟೋಪಕರಣ, ಪೀಠೋಪಕರಣ ಆಗಿರ್ಬೋದು, ಮತ್ತೆ ಗೋಶಾಲೆಗಳಿಗೆ ಭೇಟಿ ನೀಡೋದಾಗಿರ್ಬೋದು, ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಶುಚಿತ್ವದ ಬಗ್ಗೆ ಆಗಿರ್ಬೋದು, ಮತ್ತೆ ಗ್ರಾಮ ಸ್ವಚ್ಛತೆ ಆಗಿರ್ಬೋದು, ಈ ತರ ಸುಮಾರು ಅಭಿಯಾನಗಳನ್ನ ಮಾಡ್ತಾ ಧೂಳು ಮುಕ್ತ ಕರ್ನಾಟಕ, ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ, ಸುಮಾರು ಅಭಿಯಾನಗಳನ್ನ ಮಾಡ್ತೀವಿ. ಜೊತೆ ಜೊತೆಯಲ್ಲಿ ಕಾಡು ಬೆಳೆಸಿ ನಾಡು ಉಳಿಸಿ. ಮತ್ತೆ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳು ಯಾವ ತರ ಪ್ರಿಪೇರ್ ಆಗ್ಬೇಕು ಕಾಂಪಿಟೇಟಿವ್ ಫೀಲ್ಡ್ಗೆ ಹೋಗೋಕೆ ಅಂತ ಅದನ್ನೇ ಅಡ್ವಾನ್ಸ್ ಆಗಿನೇ ಮಕ್ಕಳಲ್ಲಿ ಒಂದು ಪರಿಕಲ್ಪನೆಯನ್ನ ಮೂಡಿಸ್ತಾ ಇದ್ವಿ. ಯಾಕಂದ್ರೆ ಕಂಪ್ಯೂಟರ್ ಯುಗದಲ್ಲಿ ಕನ್ನಡ ಮೀಡಿಯಂ ಮಕ್ಕಳಿಗೆ ತುಂಬಾ ಕಷ್ಟ ಆಗ್ತಿದೆ ಓದಲು. ಆದ್ರಿಂದ ಎಲ್ಲರೂ ನಿರುದ್ಯೋಗದಿಂದ ವಂಚಿತರಾಗಬೇಕು, ಉದ್ಯೋಗಕ್ಕೆ ಬರ್ಬೇಕನ್ನೋದು ನನ್ನ ಮುಖ್ಯ ಉದ್ದೇಶ. ಶಿಕ್ಷಣದಿಂದ ವಂಚಿತರಾದ ಜನಗಳು ಬಾಲ್ಯ ವಿವಾಹಕ್ಕೆ ಆಗಿರ್ಬೋದು, ದುಶ್ಚಟಗಳಿಗೆ ಆಗಿರ್ಬೋದು, ಪೋಲಿತನ, ಮೋಜು ಮಸ್ತಿ, ಕೆಲವು ಜನ ಬೇರೆ ಬೇರೆ ಇದರಲ್ಲಿ ತೊಡಗ್ತಾ ಇದ್ದಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಏನಂದ್ರೆ ಶಿಕ್ಷಣದಿಂದ ವಂಚಿತರಾದಂಥ ಜನಗಳು ಈ ತರ ಆಗ್ತಿರೋದ್ರಿಂದ ಕನ್ನಡ ಶಾಲೆಗಳು ಉಳಿಬೇಕು, ಕನ್ನಡ ಶಾಲೆಗಳು ಬೆಳಿಬೇಕಂತ ಈ ತರ ಕೆಲಸ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ನಾನು ಹಿರಿಯ